ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಒಳ್ಳೆ ಪಟ್ಟ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಎರಡು ಕೂಡ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇವೆರಡು ಕೂಡ ಕಡಿಮೆ ರೇಟಲ್ಲೇ ಕೊಡ್ತಿದ್ದಾರೆ ಅಣ್ಣವರು. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇಲ್ಲಿ ಒಂದು ಹುಂಜ ನೋಡ್ಬೋದು. ಕಲರ್ ಬಂದುಬಿಟ್ಟು ಒಂದು ಕೆಂಪು ಡ್ಯಾಗ ಅಂತೆ, ಇನ್ನೊಂದು ಕಪ್ಪು ಡ್ಯಾಗ, ಎರಡು ಇದಾವೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡು ಹುಂಜ ಇದಾವಂತೆ. ಎರಡು ಕೂಡ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಒಂದು ಕಪ್ಪು ಡ್ಯಾಗ, ಇನ್ನೊಂದು ಕೆಂಪು ಡ್ಯಾಗ ಅಂತೆ. ಇವಟ್ರ ವಯಸ್ಸು ಬಂದುಬಿಟ್ಟು ಒಂದು 7ರಿಂದ 8 ತಿಂಗಳಿರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಇದು ಎಲ್ಲಿಂದ ಅಂದರೆ ಉತ್ತರ ಕರ್ನಾಟಕ ಜಿಲ್ಲೆಯಿಂದ ಬಂದಿದ್ದ ಅಂತ ಹೇಳಿದ್ದಾರೆ. ಇವೆರಡು ಕೂಡ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಇವರ ರೇಟ್ ಬಂದುಬಿಟ್ಟು ಅಣ್ಣವರು ಎರಡು ಸೇರಿ 7,000 ಅಂತ ಹೇಳಿದ್ದಾರೆ, 7,000 ಅಂತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ ಅಣ್ಣವ್ರಿಗೆ. ಅಣ್ಣವ್ರ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ನಿಮಗೆ ಕೋಳಿ ನೋಡಿ ಇಷ್ಟ ಆದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದ್ಬಿಟ್ಟು ಹೇಳಿಲ್ಲ. ಇನ್ನು ಡೆಲಿವರಿ ಮಾತ್ರ ಎಲ್ಲಿಗೂ ಕೊಡಲ್ವಂತೆ, ನೀವೇ ನೋಡಿ ಹೋಗಿ ತೊಗೊಂಬರ್ಬೇಕು ಅಂತ ಹೇಳಿದ್ದಾರೆ. ನಿಮ್ಗೆ ಇಷ್ಟ ಆದರೆ ತೊಗೋಬೇಕಣ್ಣ, ಇಲ್ಲಾಂದರೆ ಇಲ್ಲ. ಅವರೇ ಇಲ್ಲಿ ಬಂದು ನೋಡಿ ತೊಗೊಂಡೋಗ್ಲಿ. ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀನಿ, ಇದೇನು ಫೈನಲ್ ರೇಟಲ್ಲ, ಡಿಸ್ಕೌಂಟು ಕೂಡ ಕೊಡ್ತೀನಣ್ಣ ಅಂತ ಹೇಳಿದ್ದಾರೆ. ಯಾರಾದರೂ ತೊಗೋಬೇಕನ್ನೋರು ಕಾಲ್ ಮಾಡಿರಿ ಅಣ್ಣವ್ರಿಗೆ. Thank you.